ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ K A Karnataka examination authority ಮೂವತ್ತ ಮೂರು ಹುದ್ದೆಗಳು ಯಾವುದಕ್ಕೆ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಮೂವತ್ತ್ ಮೂರು ಹುದ್ದೆಗಳನ್ನು ಪ್ರಕಟಗೊಳಿಸಿದೆ. ಆ, ವ್ಯವಸ್ಥಾಪಕರು ಗ್ರೂಪ್ ಎ ನಾಲ್ಕು ಹುದ್ದೆಗಳು, ಸಹಾಯಕ ವ್ಯವಸ್ಥಾಪಕರು ಐದು ಹುದ್ದೆಗಳು, ಹಿರಿಯ ಸಹಾಯಕರು ಐದು ಹುದ್ದೆಗಳು, ಕಿರಿಯ ಸಹಾಯಕರು ಹದಿಮೂರು ಹುದ್ದೆಗಳು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಒಂದು, ಸಹಾಯಕ ಅಭಿಯಂತರರು ಮೂರು, ಸಹಾಯಕ ಅಭಿಯಂತರರು ಎರಡು, ಒಟ್ಟು ಮೂವತ್ತ ಮೂರು ಹುದ್ದೆಗಳನ್ನು ಪ್ರಕಟಗೊಳಿಸಿದೆ. ಮೂವತ್ತ್ಮೂರು ಹುದ್ದೆಗಳಿಗೆ ಸಂಬಂಧಪಟ್ಟ ವಿದ್ಯಾರ್ಹತೆ ಏನಿರಬೇಕಂತ ಕೊಟ್ಟಿದ್ದಾರೆ. ವ್ಯವಸ್ಥಾಪಕರಿಗೆ ಗ್ರೂಪ್ ಎಗೆ ಮಸ್ಟ್ ಬಿ ಪೊಸೆಸ್ ಅಂದರೆ master degree possess must master degree in arts, science, commerce from any university established by law of India. ಅಂದರೆ ಇಂಡಿಯಾದಲ್ಲಿ ಬರುವಂತಹ ಯಾವುದೇ ಯೂನಿವರ್ಸಿಟಿಯು U G C U G C ಒಳಗೆ ಸಂಬಂಧಪಟ್ಟಂಥ ಯಾವುದೇ ಯೂನಿವರ್ಸಿಟಿಯಿಂದ master of degree arts, science, ಕಾಮರ್ಸಲ್ಲಿ ಉನ್ನತ ಪದವಿಯನ್ನು ಪಡೆದಿರಬೇಕು. ಹಾಗೆಯೇ ಆ, ಸಹಾಯಕ ಪ್ರಾಧ್ಯ ಮ- ವ್ಯವಸ್ಥಾಪಕರಲ್ಲಿ ಸಾರಿ ಸಹಾಯಕ ವ್ಯವಸ್ಥಾಪಕರಲ್ಲಿ any degree university established law of India, ಯಾವುದೇ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೆದಿರಬೇಕು, ಪದವಿಯನ್ನು ಪಡೆದಿರಬೇಕು. ಮತ್ತು ಆ, ಹಿರಿಯ ಸಹಾಯಕರಿಗೆ ಡಿಗ್ರಿಯನ್ನು ಯಾವುದೇ ಥರದ ಡಿಗ್ರಿಯನ್ನು ಪಡೆದಿರಬೇಕು. ಕಿರಿಯ ಸಹಾಯಕರಿಗೂ pre university course examinations with ಅಂದರೆ P U C P U ಸಿಯನ್ನು ಪಡೆದು ಕಂಪ್ಯೂಟರ್ ನಾಲೆಜನ್ನು ಇರಬೇಕು, ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಇರಬೇಕು. ಮತ್ತು ಸಹಾಯಕ ಕಾರ್ಯಪಾಲಕ ಅಭಿಯಂತರರಿಗೆ ಬ್ಯಾಚುಲರ್ ಇಂಜಿನಿಯರ್ ಡಿಗ್ರಿ, ಬ್ಯಾಚುಲರ್ ಅಂದರೆ ಬಿ ಬ್ಯಾಚುಲರ್ ಇಂಜಿನಿಯರ್ ಡಿಗ್ರಿಯನ್ನು ಪಡೆದಿರಬೇಕು. ಯಾ ಮತ್ತು ನೆಕ್ಸ್ಟು ಸಹಾಯಕ ಅಭಿಯಂತರರಿಗೆ B E degree in civil ಇಂಜಿನಿಯರಿಂಗನ್ನು ಪಡೆದಿರಬೇಕು. ಸಹಾಯಕ ಅಭಿಯಂತರರು ವಿದ್ಯುತ್ಗೆ must be hold a B E degree, B E ಡಿಗ್ರಿಯನ್ನು electronic ಇಂಜಿನಿಯರಿಂಗಲ್ಲಿ ಪಡೆದಿರಬೇಕೆಂದು ತಿಳಿಸಿದ್ದಾರೆ. ನೆಕ್ಸ್ಟ್ ವಯೋಮಿತಿ ನೋಡಿದರೆ ಸಾಮಾನ್ಯ ಸಾಮಾನ್ಯ ಅರ್ಹತಾ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳ ವಯೋಮಿತಿ ಇರಬೇಕು. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷಗಳು ಇರಬೇಕು. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷಗಳು ಆಗಿರಬೇಕು. ಗರಿಷ್ಠ ವಯೋಮಿತಿ ಆ, ಸಡಿಲಿಕೆ ಕುರಿತು ಆ, ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ. ಇದು ನೀವು ನಾವು ನೋಟಿಫಿಕೇಷನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಟೆಲಿಗ್ರಾಮ್ ಚಾನಲ್ ಕೂಡ ಹಾಕಿರ್ತೀನಿ, ನೀವು ಅಲ್ಲೋಗಿ ನೋಡ್ಬೋದಾಗಿದೆ. ಸಂಪೂರ್ಣ ಸ್ನೇಹಿತರೆ, ಸಂಪೂರ್ಣ ನೋಟಿಫಿಕೇಷನ್ ಓದಿ ನೀವು ಅರ್ಜಿ ಸಲ್ಲಿಸತಕ್ಕದ್ದು.
ಇನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾಗಿದೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನವೆಂಬರ್ ಹದಿನಾಲ್ಕರಂದು ಮುಕ್ತಾಯಗೊಳ್ಳುತ್ತದೆ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ನಾಲ್ಕರೊಳಗೆ ನೀವು ಸಲ್ಲಿಸತಕ್ಕದ್ದು. ನೆಕ್ಸ್ಟು ಸಾಮಾನ್ಯ ಅರ್ಹತೆ ಅಥವಾ ಇತರ ಪ್ರವರ್ಗಗಳನ್ನ ಪ್ರವರ್ಗ ಎ, ಪ್ರವರ್ಗ ಎರಡು ಎ, ಪ್ರವರ್ಗ ಎರಡು ಬಿ, ಮೂರು ಎ, ಮೂರು ಬಿ ಏಳ್ನೂರ ಐವತ್ತು ಸಾಮಾನ್ಯರು ಮತ್ತು ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಇವರು ಏಳ್ನೂರ ಐವತ್ತು ಶುಲ್ಕ ಪಾವತಿಸತಕ್ಕದ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಮಾಜಿ ಸೈನಿಕರು ಮತ್ತು ತೃತೀಯ ಲಿಂಗಿಗಳು ಅಭ್ಯರ್ಥಿಗಳು ಐನೂರು ರೂಪಾಯಿಗಳನ್ನು ಪಾವತಿಸತಕ್ಕದ್ದು. ವಿಶೇಷ ಚೇತನ ಅಭ್ಯರ್ಥಿಗಳು ಇನ್ನೂರ ಐವತ್ತು ಪಾವತಿಸತಕ್ಕದ್ದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ಬಂದ್ಬಿಟ್ಟು ಒ ಎಮ್ ಆರ್ ಶೀಟ್ ಇರುತ್ತೆ ಆಫ್ಲೈನ್ ಮೂಲಕ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳು ಮೈ ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುತ್ತದೆ. ಇನ್ನು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿರಬೇಕು ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸಿದ ಕನ್ನಡ ಕಡ್ಡಾಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಸೊ ಅವರಿಗೆ ವಿನಾಯಿತಿ ಸಿಗುತ್ತೆ, ಅಂದರೆ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿ ಸಿಗುತ್ತೆ. ಉಳಿದ ಅಭ್ಯರ್ಥಿಗಳು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬಹು ಆಯ್ಕೆ ಮಾದರಿ ಪರೀಕ್ಷಾ ಪತ್ರಿಕೆಯಾಗಿದ್ದು ಗರಿಷ್ಠ ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದಕ್ಕೆ ಅರ್ಹತೆಯನ್ನು ಪಡೆಯಬೇಕಂದರೆ ಕನಿಷ್ಠ ಐವತ್ತು ಅಂಕಗಳನ್ನು ಪಡೆಯತಕ್ಕ. ಅಂದರೆ ಸ್ನೇಹಿತರೆ, ಎಸ್ ಎಲ್ ಸಿಯಲ್ಲಿ ನೀವು ಕನ್ನಡವನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಗೆ ಖಂಡಿತವಾಗಿ ಪಡೆದಿರಬೇಕು ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸಿದಂತಹ ಕಡ್ಡಾಯ ಕನ್ನಡದ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿರಬೇಕು. ಅದರಲ್ಲಿ ಐವತ್ತು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರಬೇಕು. ಅಂದರೆ ಎಸ್ ಎಲ್ ಸಿಲಿ ಪ್ರಥಮ ಮತ್ತು ದ್ವಿತೀಯ ಭಾಷೆ ಕನ್ನಡ ತಗೊಂಡಿರಬೇಕು ಅಥವಾ ಅಥವಾ ಕಡ್ಡಾಯ ಕನ್ನಡ ಪರೀಕ್ಷೆ ಕೆ ಇ ಎನ್ ನಡೆಸಿರೋ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಪಾಸಾಗಿರಬೇಕು. ಅಂಥವರು ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿಯನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಮಿಕ್ಕಿದವರೆಲ್ಲ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಪಡೆಯಬೇಕು. ಪ್ರಶ್ನೆ ಪತ್ರಿಕೆ ಪಠ್ಯಕ್ರಮಗಳು ಈ ಈ ರೀತಿಯಾಗಿದೆ. ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಪತ್ರಿಕೆ, ಪ್ರಚಲಿತ ವಿದ್ಯಮಾನಗಳು, ಸಾಮಾನ್ಯ ವಿಜ್ಞಾನ, ಕರ್ನಾಟಕ ಇತಿಹಾಸ, ಭೂಗೋಳಶಾಸ್ತ್ರ, ಭಾರತದ ಇತಿಹಾಸ, ಭೂಗೋಳ ಶಾ ಮತ್ತು ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ಸಾಮಾನ್ಯ ಭೌತಿಕ ಸಾಮರ್ಥ್ಯಗಳು, ಭಾರತದ ಸಂವಿಧಾನ, ಸಾರ್ವಜನಿಕ ಆಡಳಿತ ಮತ್ತು ಗ್ರಾಮೀಣ ಅಭಿವೃದ್ಧಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಭಾರತದ ಅರ್ಥ ವ್ಯವಸ್ಥೆ, ಅಂತಾರಾಷ್ಟ್ರೀಯ ಸಂಬಂಧಗಳು, ಪರಿಸರ ವಿಜ್ಞಾನ, ತಾರ್ಕಿಕ ಆಲೋಚನೆ, ದೈನಂದಿನ ಗ್ರಹಿಕೆಯ ವಿಷಯಗಳನ್ನು ಮತ್ತು ನಿಗದಿಪಡಿಸಿದ ಅರ್ಹತಾ ಪರೀಕ್ಷೆಯಲ್ಲಿ ಪ್ರಾಯೋಗಿಕ ಜ್ಞಾನವನ್ನು ಪಡೆದಿರಬೇಕು. ನಿರ್ದಿಷ್ಟ ಪತ್ರಿಕೆ ಅಂತ ಹೇಳಿದ್ರೆ ಆ ಒಂದು ನೇಮಕಾತಿ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಸಂಬಂಧಪಟ್ಟಂಥ ಪತ್ರಿಕೆಗಳು ಕೂಡ ಇರುತ್ತೆ. ವ್ಯವಸ್ಥಾಪಕರಿಗೆ ಸಂಬಂಧಪಟ್ಟಂತೆ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಿಗೆ ಸಂಬಂಧಪಟ್ಟಂತೆ, ಸಹಾಯಕ ವ್ಯವಸ್ಥಾಪಕರಿಗೆ ಸಬ ಸಂಬಂಧಪಟ್ಟಂತೆ ಅವರಿಗೆ ಸಂಬಂಧಪಟ್ಟಂತಹ ನಿರ್ದಿಷ್ಟ ಪತ್ರಿಕೆ ಕೂಡ ಪತ್ರಿಕೆ ಎರಡರಲ್ಲಿ ನಡೆಸಲಾಗುತ್ತದೆ. ಇನ್ನು ಹಿರಿಯ ಸಹಾಯಕರಿಗೆ ಹುದ್ದೆಗಳಿಗೆ ಪತ್ರಿಕೆ ಒಂದು ಸಿಲೆಬಸ್ಸು ಸೇ ಪ್ರಚಲಿತ ವಿಜ್ಞಾನ ಘಟನೆಗಳು ಸಂಬಂಧಿಸಿದ ವಿಷಯಗಳು, ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ವಿಜ್ಞಾನದ ವಿಷಯಗಳು, ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಭಾರತೀಯ ಸಮಾಜ ಅದರ ಬೆಳವಣಿಗೆ ಇತಿಹಾಸ ವಿಷಯಗಳು, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲವನ್ನು ನೀವು ನೋಟಿಫಿಕೇಷನ್ ಓದಿ ಕರೆಕ್ಟಾಗಿ ತಿಳಿದುಕೊಂಡು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ನೆಕ್ಸ್ಟ್ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಎಕ್ಸಾಮ್ಗಳನ್ನು ನಡೆಸಲಾಗುತ್ತದೆ ಪತ್ರಿಕೆ ಎರಡರಲ್ಲಿ. ಇನ್ನು ಕಿರಿಯ ಸಹಾಯಕರು ಹುದ್ದೆಗಳಿಗೆ ಪತ್ರಿಕೆ ಒಂದು ಪ್ರಚಲಿತ ಸಂಬಂಧಿಸಿದ ಸಾಮಾನ್ಯ ಜ್ಞಾನಗಳ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು ಸೇ ಇದನ್ನು ಕೂಡ ನೀವು ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ಓದಿಕೊಂಡು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಪತ್ರಿಕೆ ಎರಡು ಸೇಮ್ ಇರ್ತದೆ. ಇಷ್ಟು ಸ್ನೇಹಿತರೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಸಂಗತಿಗಳು. ಸ್ನೇಹಿತರೆ, ನೋಟಿಫಿಕೇಷನ್ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ದಯಮಾಡಿ ನೀವು ಅಲ್ಲಿ ಹೋಗಿ, ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಅಲ್ಲಿ ಹೋಗಿ ನೀವು ಸಂಪೂರ್ಣ ನೋಟಿಫಿಕೇಷನ್ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಧನ್ಯವಾದಗಳು ಸ್ನೇಹಿತರೆ.